ಎಲ್ಲರಿಗೂ ನಮಸ್ಕಾರ, welcome back to my channel Harshi vlogs. ಇದು ವೆಡ್ನೆಸ್ಡೇ ಈವ್ನಿಂಗ್. ಡೈಲಿ ನನ್ನ ಈವ್ನಿಂಗ್ ಸ್ಟಾರ್ಟ್ ಆಗೋದೆ ನನ್ನ ಮಗನಿಗೆ ಸೈಕಲ್ ಓಡಿಸೋದ್ರ ಮೂಲಕ. ಹಾಗಾಗಿ ನಾನು ಇವತ್ತೂ ಸಹ ಸೈಕಲ್ ಓಡಿಸ್ತಾ ಇದ್ದೀನಿ. ಸಂಜೆ ಒಂದು ಸಿಕ್ಸ್ ತರ್ಟಿ ಹಾಗೆ ನಾನು ಸೈಕಲ್ ಓಡಿಸ್ತೀನಿ. ಸಿಕ್ಸ್ ಓ ಕ್ಲಾಕಿಂದ ಸಿಕ್ಸ್ ತರ್ಟಿವರೆಗೂ ಅವನಿಗೂ ಸಹ ಮೈಂಡ್ ಫ್ರೆಶ್ ಆಗುತ್ತೆ, ನನಗೂ ಸಹ ವಾಕ್ ಆದಂಗೆ ಆಗುತ್ತೆ. ಹಾಗಾಗಿ ಡೈಲಿ ನಾನು ಈ ರೊಟೀನ ಫಾಲೋ ಮಾಡ್ತೀನಿ. ಹಾಗೆ ಸೈಕಲೆಲ್ಲ ಓಡಿಸಿ ಮನೆ ಕರ್ಕೊಂಡೋಗಿ ಅವನಿಗೂ ಸಹ ಕೈಕಾಲು ಮುಖ ಎಲ್ಲ ತೊಳೆಸಿ ಪೂಜೆ ಮಾಡಿಸ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜೆ ಎಲ್ಲ ಮುಗಿಸಾದ್ಮೇಲೆ ಅವನಿಗೂ ಸಹ ಹಾಲು ಕೊಟ್ಬಿಟ್ಟು ಅವನು ಹಾಲನ್ನ ಕುಡಿದ್ಬಿಟ್ಟು ನಂತರ ಇವಾಗ ಅವನು ಹೋಮ್ವರ್ಕ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಈ ಥರ ನಾನು ಅವನಿಗೆ ಹಾಕ್ಕೊಟ್ಬಿಡ್ತೀನಿ. ಆವಾಗ ಅವನೇ ನಂಬರ್ಸ್ ಹೇಳ್ಕೊಂಬಿಟ್ಟು ಮ್ಯಾಚ್ ಮಾಡ್ತಾನೆ.
Okay,
One two. Next
next.
One. Seven. One two three four five six. One two three four five six seven. One two three. One two three four five. One two three four five six. ಮುಗೀತು.
ಇವಾಗ ಇಲ್ಲಿ ನಾನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಗೋಬಿನ ಮಾಡ್ಕೊತಾ ಇದ್ದೀನಿ. ಇತ್ತೀಚೆಗೆಲ್ಲ ಹೆಂಗೆ ಆಗಿಬಿಟ್ಟಿದೆ ಅಂದರೆ ಹೊರ್ಗಡೆ ಎಲ್ಲ ತೊಗೊಬಂದು ತಿನ್ನೋಕ್ಕೆ ಭಯ ಆಗುತ್ತೆ. ಆದಷ್ಟು ಮನೆಯಲ್ಲೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಹೊರ್ಗಡೆಯಿಂದ ತೊಗೊಬಂದು ತಿನ್ನೋದು ರೇರು. ಕೆಲವೊಮ್ಮೆ ಏನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು. ಬಟ್ ಅದನ್ನೇ ಯಾವಾಗಲೂ ಫಾಲೋ ಮಾಡಲ್ಲ. ನಮಗೆ ಬೇಕಾದಾಗ ಮನೆಯಲ್ಲೇ ಮಾಡ್ಕೊಬೋದು. ಹಾಗೆ ನಮಗೆ ಎಷ್ಟು ಬೇಕಷ್ಟು ನಾವೇ ಮಾಡ್ಕೊಬೋದು. ಹೆಲ್ತ್ ಕಾನ್ಷಿಯಸ್ ಇದ್ದರೆ ಆಲ್ಮೋಸ್ಟ್ ಮನೆಯಲ್ಲೇ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅದು ಅಲ್ಲದೆ ಗೋಬಿನ ನಾವು ಹೊರಗಡೆ ತೊಗೊಬಂದು ತಿನ್ನೋದ್ರಿಂದ ಅದು ಫುಡ್ ಕಲರೆಲ್ಲ ಹಾಕಿರ್ತಾರೆ ಅಂತಲೂ ಹೇಳ್ತಾರೆ. ಹಾಗಾಗಿ ನಾನು ಕಂಪ್ಲೀಟ್ಲಿ ಗೋಬಿನ ಹೊರಗಡೆ ತೊಗೊಬಂದು ತಿನ್ನೋದನ್ನೇ ನಿಲ್ಲಿಸ್ಬಿಟ್ಟಿದ್ದೀನಿ. ಇವಾಗ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರೋ ಹೂಕೋಸಿಗೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಗೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿಬಿಟ್ಟು ಬಿಸಿನೀರಿಗೆ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗ್ತಾಯಿದೆ. ನಾನು ಬಿಸಿನೀರು ಆಗಲೇ ಕಾಯೋಕ್ಕಿಟ್ಟಿದ್ದೆ, ಹಾಗಾಗಿ ಅದು ಸಹ ಒಂದು ಐದರಿಂದ ಹತ್ತು ನಿಮಿಷ ನೆನ್ಕೊಳ್ಳುತ್ತೆ. ಅಷ್ಟರಲ್ಲಿ ಇಲ್ಲಿ ಮಸಾಲಾನ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಬೌಲ್ಗೆ ಖಾರದ ಪುಡಿ ಒಂದು ಸ್ಪೂನಷ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಸಕ್ಕರೆ ಮತ್ತು ಒಂದು ಸ್ಪೂನಷ್ಟು ಬಿಳಿ ಬೆಲ್ಲ, ಹಾಗೆ ಸ್ವಲ್ಪ ಕಸ್ತೂರಿ ಮೇಥಿನ ಹಾಕ್ಕೊಂಬಿಟ್ಟು ಇದಕ್ಕೇನೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಕುದಿಯೋಕೆ ಇಡ್ತೀನಿ. ಮಧ್ಯದಲ್ಲಿ ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ಇಲ್ಲಿ ನಾನು ಸಕ್ಕರೆ ಮತ್ತು ಬೆಲ್ಲನ ಉಪಯೋಗಿಸ್ತಾ ಇರೋದ್ರಿಂದ ನಾನು ಕಂಪ್ಲೀಟ್ಲಿ ಯಾವುದೇ ರೀತಿ ಸಾಸನ್ನು ಬಳಸ್ತಾ ಇಲ್ಲ. ಹಾಗಾಗಿ ಸಾಸ್ ಬದಲು ನಾನು ಸಕ್ಕರೆ ಮತ್ತು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಅದು ಕುದಿಯೋ ಅಷ್ಟರಲ್ಲಿ ಒಂದು ಬೌಲ್ಗೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಬಿಟ್ಟು ಈ ಥರ ಗಂಟಿಲ್ದೇ ಮಿಕ್ಸ್ ಮಾಡ್ಕೊಂಬಿಟ್ಟು ಅದರೊಳಗೆ ಹಾಕ್ತೀನಿ. ಈ ಕಾರ್ನ್ಫ್ಲೋರ್ ಹಾಕಿದ ಮೇಲೆ ಒಂದೆರಡು ನಿಮಿಷ ಕುದಿಸಿದ್ರೆ ಸಾಕು, ಅದು ಒಂಥರ ಜ್ಯೂಸಿಯಾಗಿ ಬರುತ್ತೆ, ಕಲರ್ ಸಹ ಸಖತ್ತಾಗಿದೆ. ಇವಾಗ ಗೋಬಿದು ಸಹ ಐದರಿಂದ ಹತ್ತು ನಿಮಿಷ ಬಿಟ್ಟಿದ್ದೆ, ಹಾಗಾಗಿ ಅದನ್ನು ಸೋಸ್ಕೊತಾ ಇದ್ದೀನಿ. ಈ ಗೋಬಿ ಸೋಸಿದ ಮೇಲೆ ಈ ಬಿಸಿ ನೀರು ಬರುತ್ತಲ್ಲ, ಇದನ್ನು ನಾನು ಆಲ್ಮೋಸ್ಟ್ ಯಾವಾಗಲೂ ಸಿಂಕ್ಗೆ ಹಾಕ್ತೀನಿ. ಸಿಂಕಲ್ಲಿ ಏನಾದರೂ ಜಿಡ್ಡು ಅದು ಏನಾದ್ರು ಇದ್ದರೆ ಅದೆಲ್ಲ ಬಿಸಿನೀರಿಗೆ ಹೋಗುತ್ತೆ. ಹಾಗಾಗಿ ಅಮ್ಮ ಯಾವುದೇ ರೀತಿ ಜಿಡ್ಡೇನೂ ಇರಲ್ಲ ಮತ್ತು ಸ್ಮೆಲ್ ಏನೂ ಇರಲ್ಲ. ಹಾಗಾಗಿ ಇವಾಗ ಇದನ್ನೆಲ್ಲ ಸೋಸ್ಕೊಂಬಿಟ್ಟು ಇದನ್ನು ಕಂಪ್ಲೀಟ್ಲಿ ಕೂಲ್ ಆಗಕ್ಕೆ ಬಿಡ್ತೀನಿ. ಗೋಬಿ ಇವಾಗ ಬಿಸಿ ಇದೆ, ಹಾಗಾಗಿ ನಾನು ಇದನ್ನು ಒಂದು ಕಾಲು ಗಂಟೆ ಅಥವಾ ಇಪ್ಪತ್ತು ನಿಮಿಷ ಕೂಲ್ ಆಗಕ್ಕೆ ಬಿಡ್ತೀನಿ. ಅದು ಕೂಲ್ ಆಗುವಷ್ಟರಲ್ಲಿ ಇಲ್ಲಿ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ನಾನು ಒಂದು ಮೀಡಿಯಮ್ ಸೈಜು ಒಂದೆರಡು ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ಸಮ್ಟೈಮ್ ಏನಾಗುತ್ತೆ ಅಂದರೆ ಗೋಬಿನ ಇಷ್ಟೆಲ್ಲ ಮಾಡೋದಕ್ಕಿಂತ ದುಡ್ಡು ಕೊಟ್ಟರೆ ಹೊರಗಡೆ ಸಿಗುತ್ತೆ, ತಂದು ತಿನ್ಬೋದಲ್ವಾ ಅನಿಸುತ್ತೆ. ತಿನ್ಬೋದು, ಹಾಗೇನಿಲ್ಲ. ಬಟ್ ಏನಂದರೆ ಅದಕ್ಕೆ ಫುಡ್ ಕಲರ್ ಆಗಲಿ ಅಥವಾ ಕೆಲವೊಂದು ಕೆಮಿಕಲ್ಗಳನ್ನಾಗಲಿ ಯೂಸ್ ಮಾಡಿರ್ತಾರೆ. ಹಾಗಾಗಿ ನಾನು ಗೋಬಿನ ಆಲ್ಮೋಸ್ಟ್ ಯಾವಾಗಲೂ ಮನೇಲೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಗೋಬಿ ಅಂತ ಅಲ್ಲ, ಪಾನಿಪುರಿ, ಬೋಂಡಾ ಬಜ್ಜಿ ಪ್ರತಿಯೊಂದೂ ಅಷ್ಟೇ ಮನೇಲೇ ಮಾಡ್ತೀನಿ. ಹೊರಗಡೆಯಿಂದ ತೊಗೊಬಂದು ತಿನ್ನೋದು ಕಮ್ಮಿನೇ. ಮಕ್ಕಳೆಲ್ಲ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಹಾಗೆ ದುಡ್ಡು ಕೊಟ್ಟು ನಮ್ಮ ಆರೋಗ್ಯನ ನಾವೇ ಹಾಳು ಮಾಡ್ಕೊಳ್ಳೋದಕ್ಕಿಂತ ಹೀಗೆ ನಾವೇ ಮನೆಯಲ್ಲಿ ಒಂದು ಒಮ್ಮೆ ಟ್ರೈ ಮಾಡಿದ್ರೆ ಏನಾಗಲ್ಲ. ಅಥವಾ ವೀಕ್ಲಿ ಒನ್ಸ್, ಫಿಫ್ಟೀನ್ ಡೇಸ್ ಒಂದ್ಲಿ ನಾವು ಈ ಥರ ಮಾಡಿಕೊಂಡ್ರೆ ತಿನ್ಕೋಬೋದು ಆರಾಮಾಗಿ. ಹಾಗೆ ಮಕ್ಕಳಿಗೂ ಸಹ ಕೊಡ್ಬೋದು. ನಾವು ಹೋಮ್ ಮೇಡ್ ಮಾಡೋದ್ರಿಂದ ಯಾವುದೇ ರೀತಿ ಕೆಮಿಕಲ್ ಕಲರ್ ಏನೂ ಯೂಸ್ ಮಾಡಿರಲ್ಲ. ಹಾಗಾಗಿ ನಾವು ಯಾವುದೇ ರೀತಿ ಭಯ ಇಲ್ಲದೆ ಮಕ್ಕಳಿಗೂ ಸಹ ಕೊಡ್ಬೋದು. ಇವಾಗೆಲ್ಲ ಮಕ್ಕಳುಗಳೆಲ್ಲ ಹೇಗೆ ಅಂದರೆ ಇಷ್ಟಪಡೋದೇ ಜಂಕ್ ಫುಡ್ನ ಜಾಸ್ತಿ. ಹೀಗೆ ಹೋಮ್ ಮೇಡ್ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ನಾವೇ ಸಹ ಮಾಡಿಕೊಟ್ರೂ ಸಹ ಯಾವುದೇ ರೀತಿ ತೊಂದರೆ ಆಗಲ್ಲ, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ಎಲ್ಲ ಹೆಚ್ಕೊಂಡಾಯಿತು. ಮತ್ತು ಕ್ಯಾಪ್ಸಿಕಮ್ನು ಸಹ ಹೆಚ್ಕೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಸಹ ಹೆಚ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಪ್ಲೇಟ್ಗೆ ಗಾರ್ನಿಷ್ಗೆ ಅಂತವ ಈರುಳ್ಳಿ ಮತ್ತು ಕೊತ್ತಂಬರಿನ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಎತ್ತಿಟ್ಟಿದ್ದಂಥ ಗೋಬಿ ಸಹ ಕಂಪ್ಲೀಟ್ಲಿ ಕೂಲಾಗಿತ್ತು. ಇವಾಗ ಇದಕ್ಕೆ ನಾನು ಒಂದು ನಾಲ್ಕು ಸ್ಪೂನಷ್ಟು ಮೈದಾ ಹಿಟ್ಟು ಹಾಗೆ ಎರಡರಿಂದ ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀನಿ. ನೀವು ಇಲ್ಲಿ ಬೌಲಲ್ಲಿ ಹಾಕ್ಕೊಳ್ಳೋದಾದರೆ ಒಂದು ಬೌಲ್ ಮೈ ಮೈದಾ ಹಾಕಿದ್ರೆ ಅರ್ಧ ಬೌಲಷ್ಟು ಕಾರ್ನ್ಫ್ಲೋರ್ ಹಾಕ್ಬೋದು, ಅಥವಾ ಒಂದು ಬೌಲ್ ಮೈದಾ ಹಾಕಿದ್ರು ಕಾರ್ನ್ಫ್ಲೋರ್ನು ಸಹ ಈಕ್ವಲಾಗಿ ಹಾಕ್ಬೋದು. ಇವಾಗ ನಾನು ಇದನ್ನೆಲ್ಲ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿನ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಖಾರನ ನೋಡಿಬಿಟ್ಟು ಹಾಕ್ಕೊಬೇಕು, ಏಕೆಂದರೆ ನಾನಿಲ್ಲಿ ಮಸಾಲ ಮಾಡಲಿಕ್ಕೆ ಆಲ್ಮೋಸ್ಟ್ ಖಾರ ಪುಡಿನೇ ಹಾಕಿದ್ದೀನಿ. ಮಕ್ಕಳಿಗೋಸ್ಕರ ಅಂತ ಮಾಡ್ತಿದ್ರೆ ಖಾರ ಸ್ವಲ್ಪ ಕಡಿಮೆ ಇದ್ರೇ ಬೆಸ್ಟ್ ಇರುತ್ತೆ.
ಅಂದರೆ ನೀವು ಇನ್ನೂ ಸ್ವಲ್ಪನೂ ಸಹ ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಇರಬೇಕು ಅಂತ ಅಂದರೆ ಇದಕ್ಕೂ ಸಹ ಖಾರನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೋದು. ನೋಡಿ, ಇವಾಗ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನು ಎಣ್ಣೆನೂ ಸಹ ಬಿಸಿ ಇಟ್ಟಿದ್ದೆ. ಇವಾಗ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಇವಾಗ ಗೋಬಿನ ಬಿಟ್ಕೊಬೋದು. ಒಂದೊಂದಾಗಿ ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಗೋಬಿ ಹಾಕಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಬಿಡಬೇಕು. ಆಲ್ಮೋಸ್ಟ್ ಲೋ ಫ್ಲೇಮಲ್ಲೇ ಬೇಡಿ ಬೇಯಿಸ್ಕೊಬೇಕು ಗೋಬಿನ, ಮೀಡಿಯಮ್ ಟು ಲೋ ಫ್ಲೇಮಲ್ಲೇ. ಹೈ ಫ್ಲೇಮ್ ಇಟ್ಬಿಟ್ರೆ ಏನಾಗ್ಬಿಡುತ್ತೆ ಅಂತ ಅಂದರೆ ಆ ಗೋಬಿ ಮೇಲೆಲ್ಲ ಬೆಂದಿರುತ್ತೆ, ಬಟ್ ಒಳಗಡೆ ಬೆಂದೇ ಇರಲ್ಲ. ಮೇಲೆ ಫುಲ್ಲು ಹೊತ್ತೋಗ್ಬಿಟ್ಟಿರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿರುತ್ತೆ, ಬಟ್ ಒಳಗಡೆ ಅದು ಹಸಿ ಹಸಿ ಇರುತ್ತೆ. ಹಾಗಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಕೊಂಡೆ ನಾನು ಗೋಬಿನ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಗೋಬಿನೆಲ್ಲ ಬೇಯಿಸ್ಕೊಂಡಾಯಿತು. ಇವಾಗ ನಾನು ಒಂದು ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ್ರ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಬಿಟ್ಟು ಇದಕ್ಕೆ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ನಾನು ಕ್ಯಾಪ್ಸಿಕಮ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇವಾಗ ಗೋಬಿ ಮಾಡಬೇಕಾದ್ರೆ ಯಾವಾಗಲೂ ಹೈ ಫ್ಲೇಮಲ್ಲೇ ಆದಷ್ಟು ಇಡಬೇಕು. ಹೈ ಫ್ಲೇಮಲ್ಲಿಟ್ಟು ಜಸ್ಟ್ ಒಂದೊಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು ಎಲ್ಲದನ್ನು. ಇವಾಗ ನಾನು ಕ್ಯಾಪ್ಸಿಕಮ್ನು ಸಹ ಒಂದೇ ನಿಮಿಷ ಫ್ರೈ ಮಾಡ್ಕೊಂಬಿಟ್ಟು ಇದಕ್ಕೆ ಏನು ಮಸಾಲ ಮಾಡಿದ್ವಿ ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಬಿಟ್ಟು ಇವಾಗ ಇದನ್ನು ಒಂದೆರಡು ನಿಮಿಷ ಕುದಿಸ್ಕೊಬಿಟ್ಟು ಗೋಬಿನೂ ಸಹ ಸೇರಿಸ್ಕೊಂಡ್ಬಿಟ್ಟು ಇವಾಗ ನಾನು ಎಲ್ಲದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಗೋಬಿನೂ ಸಹ ರೆಡಿಯಾಯಿತು. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಮಾಡೋ ಟೈಮಲ್ಲಿ ಕೆಲವೊಂದು ಐಟಮ್ ಹಾಕೋದನ್ನು ಮರ್ತೇ ಹೋಗ್ತೀವಿ. ನಾನು ಲಾಸ್ಟ್ಗೆ ಕೊತ್ತಂಬರಿ ಹಾಕೋಣ ಅಂತ ಎತ್ತಿಟ್ಕೊಂಡಿದ್ದೆ, ಬಟ್ ಏನು ಇಷ್ಟು ಜಾಸ್ತಿ ಇದೆಯಲ್ಲ ಅಂತ ನೋಡ್ತಾ ಇದ್ದೀನಿ, ಅದನ್ನು ಹಾಕೇ ಇಲ್ಲ. ಹಾಗಾಗಿ ಇವಾಗಲೇ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಕೊನೆಗೆ ಇಲ್ಲಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ರೆ ಬಿಸಿ ಬಿಸಿಯಾದ ಗೋಬಿನೂ ಸಹ ರೆಡಿ ಆಯಿತು. snacks ಏನಾದರೂ ಗೋಬಿ, ಪಾನಿಪುರಿ ಅಥವಾ ಬೋಂಡಾ ಬಜ್ಜಿ ಏನಾದರೂ ಮಾಡಿದ್ರೆ ಅವತ್ತಿನ ದಿನ ಊಟನೇ ಬೇಡ ಅನಿಸ್ಬಿಡುತ್ತೆ, ಅದೇ ಫುಲ್ ಹೆವಿ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಸಹ ಗೋಬಿ ಎಲ್ಲ ತಿನ್ಕೊಂಡಾದಮೇಲೆ ಇವಾಗ ನಾನು ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಅಡುಗೆ ಏನೂ ಮಾಡಿಲ್ಲ. ಅಕಸ್ಮಾತ್ ಏನಾದರೂ ಊಟ ಮಾಡೋದಾದರೆ ಮಧ್ಯಾಹ್ನ ಮಾಡಿದ ರೈಸು ಸಾಂಬಾರು ಸಹ ಇತ್ತು, ಅದೇ ಆಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಕಿಚನ್ ಕ್ಲೀನ್ ಮಾಡಿಬಿಟ್ಟು ಹಾಗೆ ಪಾತ್ರೆನೆಲ್ಲ ಇವಾಗಲೇ ವಾಶ್ ಮಾಡಿರ್ತೀನಿ ನಾನು. ಆಲ್ಮೋಸ್ಟ್ ನಾನು ಡೈಲಿ ಪಾತ್ರೆನೆಲ್ಲ ಅವಾಗಿಂದ ಅವಾಗಲೇ ವಾಶ್ ಮಾಡಿರ್ತೀನಿ, ಯಾವತ್ತೂ ಸಹ ನಾಳೆ ತೊಳ್ಕೊಳ್ಳೋಣ ಅಂತ ಇಡಲ್ಲ. ಹಾಗೆ ಇಲ್ಲಿ ಪಾತ್ರೆನೆಲ್ಲ ತೊಳ್ಕೊತಾ ಇದ್ದೀನಿ. ಗ್ಲಾಸ್ ಐಟಮ್ಸ್ ಏನಿತ್ತು ಅದನ್ನೆಲ್ಲ ನೀಟಾಗಿ ಮೊದಲೇ ವಾಶ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಬೈ ಚಾನ್ಸ್ ಏನಾದ್ರು ಕೈ ಜಾರು ಬಿದ್ದರೆ ಒಡೆದೋಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿಬಿಟ್ಟು ಗ್ಲಾಸ್ ಐಟಮ್ಸ್ನೆಲ್ಲ ತೊಳೆದ್ಬಿಟ್ಟು ಮಿಕ್ಕಿರೋವನ್ನೆಲ್ಲ ನಂತರ ತೊಳ್ಕೊತಾ ಇದ್ದೀನಿ. ಗೋಬಿ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಬಟ್ ನಿಮಗೆ ಬೇಕು ಅಂದರೆ ಇನ್ನೂ ಖಾರ ಮಾಡ್ಕೋಬೋದು, ಸ್ಪೈಸಿ ಬೇಕು ಅಂತ ಅಂದರೆ. ನಾನು ಇಲ್ಲಿ ಖಾರನ ಸ್ವಲ್ಪ ಕಡಿಮೆನೇ ಹಾಕಿದ್ದೆ, ಆದರೆ ಖಾರ ಸ್ವಲ್ಪ ರುಚಿ ಬಿಟ್ಟರೆ ಇನ್ನು ಎಲ್ಲ ಸೇಮ್.
ಹೊರಗಡೆ ತಿಂತೀವಲ್ಲ ಗೋಬಿ ಸೇಮ್ ಟೇಸ್ಟ್ ಇತ್ತು.
ಬೇಕು ಅಂದರೆ ನೀವು ಸಹ ಟ್ರೈ ಮಾಡಿ, ಮಕ್ಕಳಿಗೆ ಯಾರಾದ್ರು ಬೇಕು ಅಂದರೆ ಈ ಥರ ಟ್ರೈ ಮಾಡಿ. ಇಲ್ಲಿ ನಾನು ಯಾವುದೇ ರೀತಿ ಸಾಸ್ ಆಗಲಿ ಕಲರ್ ಆಗಲಿ ಏನೂ ಯೂಸ್ ಮಾಡಿಲ್ಲ, ಪ್ಯೂರ್ಲಿ ಹೋಮ್ ಮೇಡ್ ಇದು.
ಬೇಕು ಅಂತ ಅನಿಸಿದ್ರೆ, ಮಾಡಬೇಕು ಅಂತ ಅನಿಸಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟೆಲ್ಲ ಕೆಲಸ ಮುಗಿಸ್ರೊಳಗೆ ನೈಟ್ ಟೆನ್ ತರ್ಟಿ ಆಗಿತ್ತು. ಇದಾಗಿತ್ತು ಇವತ್ತಿನ ದಿನ. Thank you.